ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹೊಸ ಮಾಹಿತಿ ಏನಂದರೆ, ಜೀವನದಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಆಲೋಚನೆಗಳಿಂದ ಹೇಗೆ ಶ್ರೀಮಂತನಾಗುತ್ತಾನೆ, ಹೇಗೆ ಬಡವನಾಗುತ್ತಾನೆ ಅಂತ ಹೇಳಿಬಿಟ್ಟು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ರಾಬರ್ಟ್ ಟಿ ಕಿಯೋಸಾಕಿ ಮತ್ತು ಶರಣ್ ಲೆಕ್ಚರ್ ಅವರು ಸಂಪೂರ್ಣವಾಗಿ ವಿವರಿಸಿದ್ದಾರೆ. ಆ ಸಂಪೂರ್ಣ ಪುಸ್ತಕದಲ್ಲಿನ ಕೆಲವು ಮಾಹಿತಿಗಳನ್ನು ಇವತ್ತು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ಮಾಹಿತಿಗಳಾಗಿರ್ತ ಆಗಿರ್ಬೋದು, ಸರ್ಕಾರಿ ಯೋಜನೆಗಳಾಗಿರ್ಬೋದು, ಸರ್ಕಾರಿ ಹುದ್ದೆಗಳಾಗಿರ್ಬೋದು ಮತ್ತು ಹುದ್ದೆ ಕೆ ಪಿ ಎಸ್ ಸಿ ಬಿಡ್ತಕ್ಕಂಥ ಕಟ್ ಆಫ್ ಮಾರ್ಕ್ಸ್ಗಳಾಗಿರ್ಬೋದು, ಮೋಟಿವೇಶ್ನಲ್ ವಿಡಿಯೋ ಮತ್ತು ಉಪಯುಕ್ತ ಮಾಹಿತಿಗಳು, ದಿನದ ಅಪ್ಡೇಟ್ಗಳನ್ನು ನಾನು ನಿಮ್ಮ ಚಾನ ಈ ನಮ್ಮ ಚಾನಲ್ನಲ್ಲಿ ನೀಡ್ತಾ ಬರ್ತಾ ಇದ್ದೀನಿ. ಒಬ್ಬ ವ್ಯಕ್ತಿಯು ಶ್ರೀಮಂತನಾಗಲು ಹತ್ತು ಸಲಹೆಗಳನ್ನು ಈ ಪುಸ್ತಕದಲ್ಲಿ ನೀಡಲಾಗಿದೆ. ಅತಿ ಈ ಪುಸ್ತಕವನ್ನು ಸಂಪೂರ್ಣವಾಗಿ ಓದಿಬಿಟ್ಟು ಅದರಲ್ಲಿನ ಮಹತ್ವಪೂರ್ಣ ವಿಷಯಗಳನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಅದರಲ್ಲಿ ಯಾವ ಇವು ಹತ್ತು ಸಲಹೆಗಳು? ಒಂದನೇದಾಗಿ, ವ್ಯಕ್ತಿತ್ವ ವಿಕಸನ ಹೊಂದಲು ಅಥವಾ ಹಣಕಾಸು ಕುರಿತು ಜ್ಞಾನ ಸಂಪಾದನೆ. ಇಂತಹ ಪುಸ್ತಕಗಳನ್ನು ಓದುವುದು ಮತ್ತು ಅದರಲ್ಲಿನ ಕೆಲವು ಅಂಶಗಳನ್ನು ನಿರ್ವಹಣೆ ಮಾಡಿಕೊಂಡು ನಮ್ಮ ವ್ಯಕ್ತಿತ್ವದಲ್ಲಿ ರೂಪಿಸಿಕೊಳ್ಳಬೇಕಂತ ಹೇಳ್ಬಿಟ್ಟು ಈ ಪುಸ್ತಕದಲ್ಲಿ ಹೇಳಲಾಗಿದೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ವಿಕಸನ ಹೊಂದಲು ಮತ್ತು ಹಣಕಾಸಿಗಾಗಿ ಹಣಕಾಸಿನ ಜ್ಞಾನ ಸಂಪಾದನೆ ಹೇಗೆ ಮಾಡ್ಕೋಬೇಕು ಅನ್ಬೇಕಂದ್ರೆ, ಫಸ್ಟು ಯಾರಾದರೂ ಹೇಳ್ತಕ್ಕಂಥ ಹಣಕಾಸಿನ ತಜ್ಞರ ಭೇಟಿ ಆಗೋದೇ ಆಗಲಿ, ಅಥವಾ ಒಳ್ಳೆ ಒಳ್ಳೆ ಬುಕ್ಸ್ಗಳನ್ನು ಓದೋದಾಗಲಿ, ಅಥವಾ ಯೂಟ್ಯೂಬ್ನಲ್ಲಿರ್ತಕ್ಕಂಥ ವಿಡಿಯೋಗಳನ್ನು ನೋಡಿ ಅದರಲ್ಲಿ ಯಾವುದು ನಮಗೆ ಅನ್ವಯ ಆಗುತ್ತೆ, ನಮಗೆ ಯಾವುದನ್ನು ಮಾಡಿದ್ರೆ ನಮಗೆ ಹೋಲಿಕೆ ಆಗುತ್ತೆ, ನಮ್ಮ ಕೆಲಸಕ್ಕೆ ಅದು ಸೂಟೇಬಲ್ ಆಗುತ್ತೆ, ಅದನ್ನು ನಾವು ಫಾಲೋ ಮಾಡ್ಕೋಬೇಕು ಒಂದೊಂದಾಗಿ ಅಂತೇಳಿ ಈ ಬುಕ್ನಲ್ಲಿ ಬರೆದಿದ್ದಾರೆ. ಎರಡನೇದಾಗಿ, ಶ್ರೀಮಂತ ಆಗುವವರಿಗೆ ಎಂದು ಮಾಹಿತಿ ಹುಡುಕುವವರಿಗೆ ಮೊದಲ ಪಾಠ ಎಂದರೆ ಪ್ಯಾಸಿವ್ ಆದಾಯ ಹುಡುಕುವುದು. ಏನಿದು ಪ್ಯಾಸಿವ್ ಆದಾಯ? ನಾವು ಶ್ರೀಮಂತ ಆಗಬೇಕು ಅಂತ ಅಂದ್ಕೊಂಡವರು ಮೊಟ್ಟ ಮೊದಲ ಪಾಠ ಏನಂದ್ರೆ ಪ್ಯಾಸಿವ್ ಆದಾಯ ಹುಡುಕುವುದು ಅಂತ ಹೇಳಿರ. ಪ್ಯಾಸಿವ್ ಆದಾಯ ಏನಂದ್ರೆ, ಈಗ ನಾವು ಒಂದು ಕೆಲಸ ಮಾಡ್ತಿರ್ತೇವೆ, ನಮಗೊಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರ್ತದೆ. ಅದರ ಜೊತೆಗೆ ಯಾವುದಾದ್ರೂ ಇನ್ಕಮ್ ಒಂದು ಒಂದೇ ಸಾವಿರ ಬರಲಿ, ಇವತ್ತು ಐದೇ ಸಾವಿರ ಬರಲಿ, ಇನ್ಕಮ್ ಬರುವಂಥ ಒಂದು ಯಾವುದಾದ್ರೂ ಕೆಲಸ ಇದೆಯೇನೋ ಹುಡುಕುವುದು. ಅದನ್ನಲ್ಲಿ ದುಡ್ಡು ಇನ್ವೆಸ್ಟ್ ಮಾಡಿ ಅದು ಇನ್ಕಮ್ ಬರ್ತಾಯಿದ್ರೆ ಅದನ್ನೇ ನಾವು ಪ್ಯಾಸಿವ್ ಆದಾಯ ಅಂತ ಹೇಳಿ ಕೇಳ್ತೇವೆ. ಅಂದ್ರೆ ಮೊಟ್ಟ ಮೊದಲ ನೀವು ಏನು ಹುಡುಕಾಡಬೇಕು, ನಮ್ಮ ಸುತ್ತಮುತ್ತ ಯಾವುದಾದ್ರೂ ಪ್ಯಾಸಿವ್ ಆದಾಯ ಬರ್ತಕ್ಕಂಥವು ಇರ್ತವೇನೋ ಅಂಥೇಳಿ ನೋಡಿಬಿಟ್ಟು ಸರ್ಚ್ ಮಾಡಬೇಕು ಅಂತ ಹೇಳುತ್ತೆ. ಮೂರನೇದಾಗಿ, ನಿಮ್ಮ ಹಣ ಹೂಡಿಕೆ ನೂರು ರೂಪಾಯಿ ಆದರೂ ಪರವಾಗಿಲ್ಲ, ಪರ್ಸ್ನಲ್ ಫೈನಾನ್ಸ್ ವಿಷಯಗಳಿಗೆ ತುಂಬ ಸುರಕ್ಷಿತ ಮತ್ತು ಅತ್ಯಂತ ಮಹತ್ವ ನೀಡಬೇಕು. ಇವತ್ತು ನಾನು ನೂರು ರೂಪಾಯಿನೇ ಲಾಂಗ್ ಟರ್ಮ್ ಆಗಿ ಇನ್ವೆಸ್ಟ್ ಮಾಡಾಕತ್ತೀನಂದ್ರೆ ಅದು ಅತಿ ಸುರಕ್ಷಿತ ಮತ್ತು ಅತಿ ಒಂದು ಲಾಭದಾಯಕವಾಗಿರ್ತಕ್ಕಂಥ ಇದರಲ್ಲಿ ಹೂಡಿಕೆ ಮಾಡಿರಿ, ವಿಚಾರ ಮಾಡಿರಿ, ಒಂದಲ್ಲ ನೂರು ಸರಿ ವಿಚಾರ ಮಾಡಿ ಒಂದು ಹೂಡಿಕೆ ಮಾಡಿರಿ ಅಂಥೇಳಿ ಈ ಪುಸ್ತಕದಲ್ಲಿ ಹೇಳಲಾಗುತ್ತೆ. ಇನ್ನು ನಾಲ್ಕನೇದು, ಸಂಪತ್ತು ನಿಮ್ಮದಾಗಿಸಿಕೊಳ್ಳಲು ಲೆಕ್ಕಾಚಾರದ ರಿಸ್ಕ್ ತೆಗೆದುಕೊಳ್ಳೋದು ಅತ್ಯಂತ ಮಹತ್ವ. ಏನಿದು ಲೆಕ್ಕಾಚಾರದ ರಿಸ್ಕ್? ಲೆಕ್ಕ ರಿಸ್ಕ್ ಅಂತೂ ತೊಗೊಳ್ಳೇಬೇಕು. ಇವತ್ತೊಂದು ಬಿಸ್ನೆಸ್ ಮಾಡೋದಾಗಿರ್ಬೋದು ಅಥವಾ ಯಾವುದೇ ಇರಬೇಕಾಗಿರ್ಬೇಕು, ನಾವು ರಿಸ್ಕ್ ತೊಗೋಬೇಕಂದ್ರೆ ಅದು ಲೆಕ್ಕಾಚಾರದ ರಿಸ್ಕ್ ಆಗಿರಬೇಕು. ಅಂದರೆ ಈ ಒಂದು ಬಿಸ್ನೆಸ್ ಮಾಡೋದ್ರಿಂದ ಅದರ ಉಪಯೋಗ ಮತ್ತು ಅನಾನುಕೂಲಗಳು, ಅನುಕೂಲ ಏನು, ಅನಾನುಕೂಲ ಏನು, ಅದನ್ನು ಲಾಭದಾಯಕವಾದರೆ ಹೆಂಗಿರ್ತಾರೆ, ನಷ್ಟದಲ್ಲಿ ಬಂದರೆ ಹೇಗಿರ್ತೇವೆ ನಮ್ಮ ಸಿಚುವೇಶನ್ ಅನ್ನೋದು, ಇದನ್ನು ಲೆಕ್ಕಾಚಾರದ ರಿಸ್ಕ್ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಐದನೇದಾಗಿ, ಜನರು ಸಮಯ, ಹಣ ಮತ್ತು ಸಂಪನ್ಮೂಲ ಇವುಗಳಲ್ಲಿ ಯಾವುದಾದರೊಂದು ಬಳಸಿ ಶ್ರೀಮಂತರಾಗಬಹುದು. ಇದರಿಂದ ಹಣ ವೇಗವಾಗಿ ವೃದ್ಧಿಗೊಳ್ಳಬಹುದು. ನೋಡಿ, ಇವಾಗ ನೀವು ಒಂದು ಹಣವನ್ನು ವೃದ್ಧಿ ಮಾಡಬೇಕು, ಹೆಚ್ಚಿಗೆ ಮಾಡಬೇಕಂದ್ರೆ ಸಮಯ, ಹಣ ಮತ್ತು ಸಂಪನ್ಮೂಲ ಉಪಯೋಗಿಸಬೇಕು. ಯಾವುದರಿಂದ ನಿಮ್ಮ ಹತ್ರ ಯಾವುದಿದೆ, ಸಮಯ ಇದೆಯೋ, ಹಣ ಇದೆಯೋ, ಸಂಪನ್ಮೂಲ ಇದೆಯೋ, ನಿಮ್ಮ ಹತ್ರ ಇರ್ತಕ್ಕಂಥ ಈ ಮೂರುದ್ರ ಮುಖಾಂತರನೂ ನೀವು ಮಾಡ್ಬೋದು. ಈ ಸಮಯ ಇತ್ತಂದರೆ ಇವಾಗ ಏನೋ ನಾವು ಚಾನೆಲ್ಗಳು ಮಾಡೋದು, ಈ ಥರ ಮಾಡ್ತಾಯಿದ್ದಾರೆ. ಗೂಗಲ್ ಆನ್ಲೈನಲ್ಲಿ ತುಂಬ ಕೆಲಸಗಳಿದಾವೆ, ಸಮಯ ಇರೋರಿಗೆ ಮಾಡ್ಬೋದು. ಆಮೇಲೆ ಹಣ, ಈ ಸದ್ ನನ್ನ ಸಮಯ ಇಲ್ಲ, ಕೆಲಸ ಮಾಡ್ತಾ ಇರ್ತೀನಿ, ಸೈಡ್ ಒಂದು ಸ್ವಲ್ಪ ದುಡ್ಡಿದೆ, ಆ ದುಡ್ಡನ್ನು ಹಾಕಿಬಿಟ್ಟು ಅರ್ನಿಂಗ್ ಮಾಡ್ಕೊಳ್ಳೋದು. ಸಂಪನ್ಮೂಲ, ನನ್ನಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನು ಬಳಸ್ಕೊಂಡು ನಾನು ಏನಾದರೂ ಮಾಡ್ತಿದ್ದೀನಿ ಅಂದ್ರೆ ಆ ರೀತಿ ಮಾಡ್ಬೋದು. ಈ ಮೂರರಲ್ಲಿ ಯಾವುದಾದ್ರೂ ಬಳಸ್ಕೊಂಡು ಯಾವ ಎಲ್ಲನೂ ಇದ್ರೂ ಆಯಿತು, ಯಾವುದಾದ್ರೂ ಒಂದಿದ್ರೂ ನಾವು ಹಣವನ್ನು ವೃದ್ಧಿ ಮಾಡ್ಕೊಳ್ಬಹುದು ಅಂತೇಳಿ ಈ ಬುಕ್ಕಿನ ಮೂಲಕ ತಿಳಿಸಲಾಗಿದೆ. ಇನ್ನು ಆರನೇದು, ಅರ್ಥಪೂರ್ಣ ಬದುಕು ನಡೆಸುವುದು ಮತ್ತು ವೆಚ್ಚದ ಮೇಲೆ ನಿಯಂತ್ರಣ ಹೊಂದಿ ಉಳಿತಾಯ ಮಾಡೋದು. ಇದು ಮೋಸ್ಟ್ ಇಂಪಾರ್ಟೆಂಟು. ಅರ್ಥಪೂರ್ಣವಾದ ಬದುಕು. ಇವತ್ತು ನೀವೇನೇ ಖರ್ಚು ಮಾಡಿರಿ, ವೆಚ್ಚ ಮಾಡಿರಿ, ಅದನ್ನು ನಿಯಮಿತವಾಗಿ ಬರೆದಿಡುವುದು ಮತ್ತು ನಿಮ್ಮ ವೆಚ್ಚದ ಮೇಲೆ ನಿಯಂತ್ರಣವನ್ನು ಹೊಂದಿ ಉಳಿತಾಯ ಮಾಡಿ. ಸುಮ್ಮನೆ ಅನ್ನೆಸೆಸರಿ ಖರ್ಚುಗಳನ್ನು ಮಾಡೋಕೆ ಹೋಗಬೇಡಿ. ಎಷ್ಟು ನಿಮ್ಮ ಖರ್ಚುಗಳಿಗೆ ಕಡಿವಾಣ ಹಾಕೋಕ್ಕಾಗುತ್ತಲ್ಲ, ನಿಮ್ಮ ಅವಶ್ಯಕತೆಯನ್ನು ಮೀರಿ ಉಳಿತಾಯ ಮಾಡಿ ಅಂಥೇಳಿ ಹೇಳ್ತೀನಿ. ಆಮೇಲೆ ಏಳನೇದು, ನಿಮ್ಮ ಸಾಲವನ್ನು ಹೇಗೆ ಹಂತ ಹಂತವಾಗಿ ಕಡಿಮೆ ಮಾಡಬೇಕು ಎಂಬುದು ಈ ಪುಸ್ತಕದಲ್ಲಿ ತುಂಬ ವಿವರಣೆಯಾಗಿ ಹೇಳಿದೆ. ಏನಂದ್ರೆ, ಸಾಲದಲ್ಲಿ ಎರಡು ವಿಧಗಳು, ಒಂದು ಉತ್ತಮ ಸಾಲ, ಎರಡನೇದು ಕೆಟ್ಟ ಸಾಲ ಅಂತೇಳಿ. ಉತ್ತಮ ಸಾಲ ಅಂದ್ರೆ ನಮ್ಮ ಸಂಪತ್ತನ್ನು ವೃದ್ಧಿ ಮಾಡ್ತಕ್ಕಂಥ ಸಾಲ, ಕೆಟ್ಟ ಸಾಲ ಅಂದ್ರೆ ನಮ್ಮ ಸಂಪತ್ತನ್ನು ಕರಗಿಸುವಂಥದ್ದು. ಕಡಿಮೆ ಬಡ್ಡಿ ಸಾಲವನ್ನು ಪಡೆದುಕೊಂಡು ಹೆಚ್ಚಿನ ಬಡ್ಡಿಯ ಸಾಲವನ್ನು ತೀರಿಸುವುದು, ಇದು ಉತ್ತಮ ಸಾಲ ಅಂತಲೇ ಕರಿಬೋದು. ಕಡಿಮೆ ಕಡಿಮೆ ಬಡ್ಡಿಯಿಂದ ಬರುವ ಸಾಲ ಬಳಸಿಕೊಂಡು ಹೆಚ್ಚಿನ ಬಡ್ಡಿ ತುಂಬಿದೆವು ಅಂದ್ರೆ ಮತ್ತು ಬರ್ತ ಒಂದು ನಾವು ಕಟ್ಟುವಂಥ ಇದನ್ನು ಕಡಿಮೆ ಆಕೋತ ಹೋಗುತ್ತೆ. ಆಮೇಲೆ ನಾವು ಒಂದು ಕಡೆಯಿಂದ ಸಾಲ ಮಾಡಿಬಿಟ್ಟು ಅದನ್ನು ಅಧಿಕ ಆದಾಯ ಬರುವ ಸ್ಥಳದಲ್ಲಿ ಅದನ್ನು ಇನ್ವೆಸ್ಟ್ ಮಾಡಿದ್ರು ಕೂಡ ಇದೊಂದು ಉತ್ತಮ ಸಾಲ. ಇವಾಗ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಇದೇ ಮಾತು ರೀತಿ ಮಾಡ್ತಾರೆ. ಕೆಟ್ಟ ಸಾಲ ಅಂದ್ರೆ ಅನ್ನೆಸೆಸರಿ ಇನ್ಕಮ್ ಬರದೇ ಇರತಕ್ಕಂಥದ್ರ ಮೇಲೆ ಸಾಲ ಮಾಡಿಬಿಟ್ಟು ಸಾಮಾನುಗಳನ್ನು ಕೊಂಡುಕೊಳ್ಳೋದು, ಅನ್ನೆಸೆಸಿಟಿ ಅಸೆಟ್ಗಳನ್ನ ಕೊಂಡುಕೊಳ್ಳೋದು. ಅದಕ್ಕೂ ಸೋಫಾ, ಟಿ ವಿ, ಇನ್ನು ಇದರಿಂದ ನಮಗೇನು ದುಡ್ಡು ಬರಲ್ಲ. ನಿಮ್ಮ ಹತ್ರ ದುಡ್ಡಿದ್ದರೆ ಈ ತೊಗೋಬೋದು, ದುಡ್ಡು ಇಲ್ಲದೆ ಸಾಲ ಮಾಡಿ ಅಂಥ ಸಾಮಾನುಗಳನ್ನು ಯಾವತ್ತೂ ತೊಗೋಬಾರ್ದು ಅಂಥೇಳಿ ಇದರ ಮೂಲಕ ತಿಳಿಸ್ತಾರೆ. ಇನ್ನು ಎಂಟನೇದಾಗಿ, ಹಣಕಾಸು ಶಿಕ್ಷಣದ ಕುರಿತು ತಿಳ್ಕೋಬೇಕು. ಅಂದ್ರೆ ಹಣಕಾಸು ತಜ್ಞರಿಂದ ಎಷ್ಟಾಗುತ್ತೋ ನಿಮ್ಗೆ ಎಲ್ಲಿ ಸಿಗುತ್ತೋ ಮಾಹಿತಿಗಳನ್ನು ಕಲೆಕ್ಟ್ ಹಾಕೊಂಡು ಅವ್ರ ಪ್ರಕಾರ ಮಾಡ್ಕೊತ ಹೋದ್ರೆ ನೀವು ಖಂಡಿತವಾಗಿ ದುಡ್ಡನ್ನು ಮಾಡ್ತೀರಾ ಅಂತ ಹೇಳ್ಬೋದು. ಒಂಬತ್ತನೇದು, ಸಂಪತ್ತನ್ನು ಯಾವಾಗಲೂ ಧನಾತ್ಮಕ ಶಕ್ತಿಯನ್ನು ಹೊಂದಿರಬೇಕು. ಇವಾಗ ನಾನು ಶ್ರೀಮಂತನಾಗ್ತೀನಿ ಅಂತ ಹೇಳೋರು ಧನಾತ್ಮ ನಾ ಮಾಡೇ ಮಾಡ್ತೀನಿ, ಈ ಕೆಲಸ ನನ್ನಿಂದ ಆಗುತ್ತಾ, ಧನಾತ್ಮಕತೆಗಿಂತ ನಿಮ್ಮ ಮನಸ್ಸು ಕುಡಿದ್ರೆ ಏಯ್ಟಿ ಪರ್ಸೆಂಟ್ ವರ್ಕು ನಿಮ್ಮ ಮೈಂಡ್ ಸೆಟ್ಟಲ್ಲೇ ಮುಗಿದು ಹೋಗ್ಬಿಡುತ್ತೆ. ನೀವು ಶ್ರಮ ಪಡೋದು ಕೇವಲ ಟ್ವೆಂಟಿ ಪರ್ಸೆಂಟ್. ನಿಮ್ಮಲ್ಲಿ ನೆಗೆಟಿವಿಟಿ ಭಯ ಇತ್ತಂದ್ರೆ ಆ ಕೆಲಸ ದಂಡಿಗೆ ಹತ್ತಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಹೆಚ್ಚಿನ ಧನಾತ್ಮಕ ಶಕ್ತಿ ನಿಮ್ಮಲ್ಲಿರಬೇಕು. ಈ ಕೆಲಸ ನಾನು ಮಾಡ್ತೀನಿ ಅನ್ನೋದು ಕೆಪಾಸಿಟಿ ಮೇಲೆ ಇದ್ಕೊಂಡು ಮಾಡಬೇಕು. ಆಮೇಲೆ ಸೋಲನ್ನು ಸ್ವೀಕರಿಸಬೇಕು. ನೀವು ಒಂದು ಕೆಲಸದಲ್ಲಿ ನೀವು ಏನಾದರೂ ಫ್ಲಾಪ್ ಆದ್ರಿ, ಬಿದ್ರಿ ಅಂದರೆ ಆ ಕೆಲಸದಿಂದ ಏ ನನಗೆ ಸೋಲಾಯಿತು, ಸಾಲಾಯಿತು, ಅದರಿಂದ ದೂರ ಹೋಗಬೇಡ್ರಿ. ಹಿಂದೆ ಹಿರಿಯರೇ ಹೇಳಿದ್ದಾರೆ ಎಷ್ಟೋ ಮಾತುಗಳು, ಬಿದ್ದಲ್ಲೇ ಹುಡುಕಾಡಬೇಕು, ಅಥವಾ ಕಳ್ಕೊಂಡಲ್ಲೇ ನೀ ಹುಡ್ಕಾಡಬೇಕು ಅಂಥೇಳಿ ಕೆಲವು ಗಾದೆ ಮಾತುಗಳು. ಅದರ ಪ್ರಕಾರ ನೀವು ಕೈ ಹಾಕಿದ ಕೆಲಸದಿಂದ ನಿಮ್ಗೆ ಏನಾದ್ರು ತೊಂದರೆ, ಅದೇ ಜಾಗದಲ್ಲಿ ಮತ್ತೆ ಎದ್ದು ನಿಂತ್ಕೊಳ್ಳೋಕೆ ಪ್ರಯತ್ನ ಮಾಡಿ ಅಂಥೇಳಿ ಈ ಬುಕ್ಕಿನ ಮೂಲಕ ಹೇಳಲಾಗಿದೆ. ಆ ನಂತರ ಲಾಸ್ಟ್, ನಿಮ್ಮ ಮೇಲೆ ಹೂಡಿಕೆ ಮಾಡಲು ಹಿಂಜರಿಯಬೇಡಿ, ಮೋಸ್ಟ್ ಇಂಪಾರ್ಟೆಂಟ್. ಇವಾಗ ನೀವೇನಾದರೂ ಈ ಸಾಲದ ಬಗ್ಗೆ ಒಂದು ಕೋರ್ಸ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಒಂದು ಶಿಕ್ಷಣ ತಜ್ಞರಿಂದ ಟೀಚಿಂಗ್ ಕಲಿಯೋದು, ಕೋರ್ಸ್ ಆಗಿರ್ಬೋದು, ಟ್ರೈನಿಂಗ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ವ್ಯಾಪಾರ ಮಾಡೋಕೆ ನೀ ಏನಾದರೂ ಹೊಸದು ಕಲಿಬೇಕಾಗಿತ್ತು, ನಿನ್ನ ಆದಾಯ ಹೆಚ್ಚಳಕ್ಕೆ ನೀ ಯಾವುದಾದ್ರೂ ಹೊಸ ಕೋರ್ಸ್ ಮಾಡಲಿ, ಟ್ರೈನಿಂಗ್ ಆಗಲಿ, ಏನೇ ಒಂದು ಹೊಸ ಹೊಸ ಮಾಹಿತಿಗಳು ಕಲಿಬೇಕಾದ್ರೆ ನಿನ್ನ ಮೇಲೆ ನಂಬಿಕೆ ಇರಲಿ, ನೀನು ಹೂಡಿಕೆ ಮಾಡು. ಹೂಡಿಕೆ ಮಾಡಿಕೊಂಡು ಆ ವಿಷಯನ ಕಲಿ, ಕಲಿತು ಅದರಿಂದ ನೀನು ಮುಂದೆ ಬಾ. ಕಲಿಯೋಕ್ಕಂತೂ ಏಜಿನ ಲಿಮಿಟ್ ಇಲ್ಲ. ಇವಾಗ ನೀನು ಒಂದು ಏನಾದರೂ ಕೆಲಸ ಮಾಡ್ತೀಯ, ಅದ್ರ ಜೊತೆನೇ ಇವಾಗ ಎಲ್ಲ ಆನ್ಲೈನಲ್ಲಿ ಬರ್ತಾ ಇದ್ದಾವೆ, ಕಲೀರಿ. ಹೊಸ ಹೊಸದನ್ನು ಇನ್ವೆಸ್ಟ್ ಮಾಡಿಬಿಟ್ಟು ಕಲಿತಿ, ಕಲಿತು ಅದರಿಂದ ಆದಾಯ ಬರೋ ಥರ ನೋಡ್ಕೊರಿ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಹೆಚ್ಚು ಹೆಚ್ಚಿನ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. Thanks for watching. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thanks for watching.